ಹೊಟ್ಟೆ ತುಂಬ ಊಟ ಊಟ ಮಾಡಬೇಕು ಮೂರು ಹೊತ್ತು ಅಂತೇಳಿ ತಕ್ಕಂತ ತೀರ್ಮಾನನೇ ಅವತ್ತು ಏಳು ಕೆಜಿ ಒಬ್ಬರು ಕೊಡಂತವ್ರು, ಏಳು ಕೆಜಿ ಒಬ್ಬರು ಕೊಡಂತವ್ರು. ಅದೇ ಸರ್ಕಾರ ಬದಲಾವಣೆ ಆದ್ಮೇಲೆ ಏಳು ಕೆಜಿನ ಐದು ಕೆಜಿ ಯಾರು ಇಳಿಸಿದ್ದು ಒಂದ್ಸಲ ನೆನಪು ಮಾಡ್ಕೊಂಡ್ರಿ ನೀವು. ಏ ಶಶಿ ಬಾಯ್ ಬಾಯ್, ಏಳು ಕೆಜಿ ಅಕ್ಕಿನ ಕೊಟ್ಟಿದ್ದು ಐದು ಕೆಜಿಗೆ ಯಾರು ಇಳಿಸಿದ್ರು ಒಂದ್ಸಲ ನೆನಪು ಮಾಡ್ಕೊಂಡ್ರಿ ನೀವು. ನೋಡೋದಾಗ್ಲಿ, ವಿರೋಧ ಪಕ್ಷ ನಾಯಕರಾಗಿದ್ದರು ಸಿದ್ದರಾಮಣ್ಣವರು ಹೋದ ಅವಧಿಯಲ್ಲಿ. ನಾನು ಕೂಡ ಎಂ ಎಲ್ ಎ ಹೌಸ್ ಅಲ್ಲಿ ಇದ್ದೀನಿ ಸೆಷನ್ ಅಲ್ಲಿ. ಒಂದು ಪ್ರಶ್ನೆಯನ್ನ ಕೇಳ್ತಾರೆ ಬೊಮ್ಮಾಯಿ ಸಾಹೇಬರನ್ನ, ಯಾರು ಸಿದ್ದರಾಮಯ್ಯ ವಿರೋಧ ಪಕ್ಷ ನಾಯಕರು. ನೋಡ್ರಿ ಬೊಮ್ಮಾಯಿ ಅವರೇ, ಮುಖ್ಯಮಂತ್ರಿಗಳೇ, ಬಡವರು ಹೊಟ್ಟೆ ತುಂಬ ಊಟ ಮಾಡ್ಲಿ ಅಂತೇಳಿ ಒಬ್ಬರನ್ನ ಏಳು ಕೆಜಿ ಅಕ್ಕಿ ಕೊಟ್ಟೆ. ಕೇಂದ್ರದಲ್ಲಿ ನಿಮ್ದೇ ಸರ್ಕಾರ ಇದೆ, ರಾಜ್ಯದಲ್ಲಿ ನಿಮ್ದೇ ಸರ್ಕಾರ ಇದೆ, ಐದು ಕೆಜಿ ಇಳಿಸ್ಬಿಟ್ಟಿದ್ದೀನಿ ನೀವು. ಏಳು ಕೆಜಿ ಅಕ್ಕಿನ ಮುಂದುವರಿಸಬೇಕು, ಅವತ್ತು ನಾನು ಏನು ಕೊಟ್ಟಿದ್ದು ಅದು ಕೊಡಬೇಕು ಅಂತಂದ್ರೆ ಒಂದು ಮಾತು ಹೇಳ್ತಾರೆ ಬೊಮ್ಮಾಯಿ ಸಾಹೇಬರು ಮುಖ್ಯಮಂತ್ರಿಗಳು, ಸಾಧ್ಯ ಇಲ್ಲ, ನಾವು ಐದೇ ಕೆಜಿ ಕೊಡೋದು ಅಂತಾರೆ. ಅವಾಗ ವಿರೋಧ ಪಕ್ಷ ನಾಯಕ ಸಿದ್ದರಾಮಯ್ಯವರು ಕೋಪ ಬಂದು ನಿಂತ್ಕೊಂಡು ಒಂದು ಮಾತು ಹೇಳ್ತಾರೆ, ಈ ರಾಜ್ಯದಲ್ಲಿ ಮತ್ತೆ ಸರ್ಕಾರ ಬರ್ತದೆ, ನಾನು ಹತ್ತು ಕೆಜಿ ಅಕ್ಕಿನ ಕೊಡ್ತೀನಿ ಅಂತ ಹೇಳೋದು ಚಾಲೆಂಜ್ ಮಾಡ್ತಾರೆ. ಇವತ್ತು ಅನ್ನಭಾಗ್ಯ ಹತ್ತು ಕೆಜಿ ಬರ್ತದೆ ಇಲ್ಲ ನಿಮ್ಗೆ? ಅದೇ ಹತ್ತು ಕೆಜಿ. ಆಮೇಲೆ ಅದ್ರ ಜೊತೆಗೆ ಶಕ್ತಿ ಕಾರ್ಯಕ್ರಮ, ಇಷ್ಟು ಜನ ಹೆಣ್ಣು ಮಕ್ಕಳಿದ್ರಿ, ನೀವು ಮಾತಾಡ್ಬೇಕು, ಮಾತಾಡ್ತಾ ಇಲ್ಲ, ನೀವು ಮಾತಾಡ್ಬೇಕು. ಯಾರು ಒಳ್ಳೆ ಕೆಲಸ, ನಂಜೇಗೌಡ ಒಳ್ಳೆ ಕೆಲಸ ಮಾಡಿದ್ರೆ, ನಂಜೇಗೌಡ ಒಳ್ಳೆ ಕೆಲಸ ಮಾಡಿದ್ರೆ ಅಂತ ಹೇಳಿದ್ರೆ ಅದೇ ನಮ್ಗೆ. ಯಾವ ಸರ್ಕಾರ ಕೊಟ್ರು ಕರ್ನಾಟಕ ರಾಜ್ಯದಲ್ಲಿ ಎಷ್ಟು ಜನ ಹೆಣ್ಣು ಮಕ್ಳು ಇರ್ಲಪ್ಪ, ಅದಕ್ಕೇನು ಬಿ ಪಿ ಎಲ್ ಇಲ್ಲ, ಫ್ರೀ. ಎಂ ಎಲ್ ಎ ಮನೆ ಹೆಂಗಸರು ಹೋಗದೆ, ಆ ಎಂ ಎಲ್ ಸಿ ಅವರು ಹೆಂಗಸರು ಹೋಗದೆ, ನಿಮ್ಮ ಮನೇಲಿ ಹೆಂಗಸರು ಹೆಣ್ಣು ಮಕ್ಳು ಎಷ್ಟು ಜನ ಇದ್ರು ಫ್ರೀ. ಕರ್ನಾಟಕ ರಾಜ್ಯ ಯಾವ ಮೂಲೆ ನಾವು ಯಾವ ಸರ್ಕಾರ ಕೊಟ್ಟರೆ ಕರ್ನಾಟಕ ರಾಜ್ಯದಲ್ಲಿ ಹೇಳಿಪ್ಪ, ಒಂದ್ಸಾರಿ ಯೋಚನೆ ಮಾಡಿಪ್ಪ. ಗೌರ್ಮೆಂಟ್ ಆಫೀಸರ್ಸ್ಗೂ ಫ್ರೀ, ಸ್ಕೂಲ್ ಮಕ್ಳಿಗೂ ಫ್ರೀ, ಟೋಟಲ್ ಹೆಣ್ಣು ಮಕ್ಳಿಗೆ ಫ್ರೀ. ಶಕ್ತಿ ಕಾರ್ಯ ಕೊಟ್ಟಿಲ್ವಾ? ಒಂದ್ಸಲ ನೆನಪು. ಅದ್ರ ಜೊತೆಗೆ ಗೃಹ ಜ್ಯೋತಿ, ಪ್ರತಿ ಮನೆ ಕರೆಂಟ್ ಫ್ರೀ. ಯಾವ ಸರ್ಕಾರ ಕೊಟ್ಟರು ಪ್ರತಿ ಮನೆಗೆ? ಯಾರಪ್ಪ ಕರೆಂಟ್ ಬಿಲ್ ಕಟ್ಟೋರು ಕೈ ನೋಡೋಣಾಗಿ ಕರೆಂಟ್ ಬಿಲ್ ಕಟ್ಟೋರೇ ಇಲ್ಲ. ನಮ್ಮ ರಮೇಶ್ ಗೌಡರನ್ನ ಕಟ್ತಾರೆ ಇನ್ನೂರು ಯೂನಿಟ್ ಮೇಲೆ, ಯಾಕಂದ್ರೆ ಅವ್ರು ಎ ಸಿ ಗಿಸಿಗಳೆಲ್ಲ ಹಾಕೊಂಡಿರ್ತಾರೆ ಶ್ರೀಮಂತರು. ಫ್ರೀ ಕರೆಂಟ್ ಯಾರು ಕೊಟ್ರು? ಗೃಹಲಕ್ಷ್ಮಿ. ಯಾರ್ಯಾರು ಬಿ ಪಿ ಎಲ್ ಕಾರ್ಡು ಎಲ್ಲರಿಗೂ ಗೃಹಲಕ್ಷ್ಮಿ ಒಂದು ತಿಂಗಳು ಹೆಚ್ಚು ಕಮ್ಮಿ ನೇರವಾಗಿ ಅಕೌಂಟ್ ಬರುತ್ತದು. ಮತ್ತೆ ಯುವ ನಿಧಿ ಐದು ಗ್ಯಾರಂಟಿ ಕೂಡ ಒಂದು ವರ್ಷಕ್ಕೆ ಅರವತ್ತು ಸಾವಿರ ಕೋಟಿ ಬೇಕು ಕರ್ನಾಟಕ ರಾಜ್ಯದಲ್ಲಿ. ಕರ್ನಾಟಕ ರಾಜ್ಯದ ಬಜೆಟ್ ಅಲ್ಲಿ ಸುಮಾರು ಅರವತ್ತು ಸಾವಿರ ಕೋಟಿ ಬೇಕು. ಈ ಅರವತ್ತು ಸಾವಿರ ಕೋಟಿ ದಲ್ಲಾಳಿಗೆಲ್ಲ ಮಧ್ಯವರ್ತಿಗಳೆಲ್ಲ ನೇರವಾಗಿ ನಿಮಗೆ ಬರುತ್ತೆ. ಅದು ಎರಡು ಸಾವಿರ ನಿಮ್ಮ ಅಕೌಂಟ್ ಬರ್ತದೆ.
ಅಕ್ಕಿ ಹತ್ತು ಕೆಜಿ ನೇರವಾಗಿ ಬರ್ತದೆ, ಕರೆಂಟ್ ನಿಮ್ಮ ಮನೆಗೆ ಜೀರೋ ಬರ್ತದೆ, ಇಲಾಖೆಗೆ ದುಡ್ಡು ಕೊಡ್ತದೆ, ಬಸ್ ನೀವು ಫ್ರೀ ಹೋಗ್ತೀರಿ, ಸರ್ಕಾರ ಇಲಾಖೆಗೆ ದುಡ್ಡು ಕೊಡ್ತದೆ. ಅರವತ್ತು ಸಾವಿರ ಕೋಟಿ ದಲ್ಲಾಳಿಗೆ ಮಧ್ಯವರ್ತಿರ್ಲಿಲ್ಲ, ಯಾವ ಸರ್ಕಾರ ಕೊಟ್ಟಿತ್ತು? ಅದ್ರ ಜೊತೆಗೆ ಇನ್ನೊಂದು ನೆನಪು ಮಾಡಿದ್ರು, ನಾನು ಮರ್ತ್ಬಿಟ್ಟಿದ್ದೆ. ಎನ್ ಆರ್ ಜಿ ನರೇಗಾ ಮನಮೋಹನ್ ತೀರ್ಮಾನ ಗ್ರಾಮ ಪಂಚಾಯತಿ ಚೇರ್ಮನ್ಗಳಾದವ್ರಿಗೆ ಕೋಟ್ಯಾಂತರ ರೂಪಾಯಿ ಆಕ್ಷನ್ ಪ್ಲಾನ್ ಮಾಡೋದು. ಎಂ ಎಲ್ ಎಲ್ ಕೇರೆ ಮಾಡ್ತಾ ಇರ್ಲಿಲ್ಲ, ಎಂ ಎಲ್ ಸಿ ಕೇರೆ ಮಾಡ್ತಾ ಇರ್ಲಿಲ್ಲ, ಎಂ ಪಿ ಕೇರೆ ಮಾಡ್ತಾ ಇರ್ಲಿಲ್ಲ ಗ್ರಾಮ ಪಂಚಾಯತಿ ಅವರು. ಸೆರೆಂಡಿ ಬೇಕಾ, ಕಾಂಕ್ರೀಟ್ ರೋಡ್ ಬೇಕಾ, ಮಶಾನ್ ರೋಡ್ ಬೇಕಾ, ಅಚ್ಚುಕಟ್ಟು ರೋಡ್ ಬೇಕಾ, ಮಶಾನ್ ಕಾಂಪೌಂಡ್ ಹಾಕ್ಬೇಕಾ, ಏನ್ ಬೇಕಾದ್ರೂ ಕೂಡ ನಿನ್ ತೋಟದಲ್ಲಿ ಕೆಲಸ ಆಗ್ಬೇಕಾ? ಅವಾಗ ಚೆನ್ನಾಗಿ ಅನಿಲ್ ಅವರು ನರೇಗಾದಲ್ಲಿ ಇತ್ತಲ್ಲ, ಇನ್ಯಾರು ಕರೆಸ್ತಾ ಇಟ್ಕೊಂಬಾರ್ದು, ನಿನ್ ಚೇರ್ಮನ್ ಆಗೋ, ಇದೇ ಲಾಸ್ಟ್, ನಿನ್ನ ಅವಧಿಗೆ ಲಾಸ್ಟ್. ನಾಳೆಯಿಂದ ನರೇಗಾ ಇನ್ನು ಹೊಸದಾಗಿ ಕಂಪ್ನಿ ಬರ್ತಿರಲ್ಲ, ನಿಮ್ ಕತೆ ಮುಗ್ದೋಯ್ತು. ನರೇಗಾ ಈಗ ಏನ್ ಮಾಡೋರೆ, ಏನೋ ಜಿ ರಾಮ್ ಜಿ ಏನೋ ಅಂತ ಹೆಸರಿಟ್ಬಿಟ್ಟು ಕಾಂಟ್ರಾಕ್ಟ್ ತಂದ್ಬಿಟ್ಟವ್ರೆ ಅಲ್ಲಿ. ಇವತ್ತು ಗ್ರಾಮ ಪಂಚಾಯತಿನಲ್ಲಿ ಎಷ್ಟು ಹಳ್ಳಿ ನಿಮ್ಮ ಪಂಚಾಯತಿಲಿ ಇಪ್ಪತ್ತೆರಡು ಮೆಂಬರ್ ಇದ್ರಿ ನಮ್ಮ, ಯಾವ ಊರಲ್ಲಿ ಏನ್ ಕೆಲಸ ಬೇಕು ನೀವೇ ತೀರ್ಮಾನ ತಗೊಂಡಿರಿ. ಯಾರು ಗ್ರಾಮ ಪಂಚಾಯತಿ ಮೆಂಬರ್ಸು, ನಿಮ್ಮ ಚೇರ್ಮನ್, ನಿಮ್ಮ ಆಡಳಿತ. ಇವತ್ತು ನೀವು ತೀರ್ಮಾನ ತಗೊಂಡಂಗಿಲ್ಲ. ಕೇಂದ್ರ ಸರ್ಕಾರ ಕೆಜಹಳ್ಳಿ ಗ್ರಾಮ ಪಂಚಾಯತಿಯಲ್ಲಿ ಯಾವ ಊರಲ್ಲಿ ಏನನ್ನ ಕೆಲಸ ಮಾಡ್ಬೇಕಾದ್ರೆ ಅವ್ರು ಆಯ್ಕೆ ಮಾಡಿದ್ಮೇಲೆ, ಆಮೇಲೆ ನೀವು ಕೆಲಸ ಮಾಡಂಗಿಲ್ಲ. ಕಾಂಟ್ರಾಕ್ಟರ್ ನರೇಗಾ ಕಾಂಟ್ರಾಕ್ಟ್ ಇರ್ಲಿಲ್ಲ, ಜಾಬ್ ಕಾರ್ಡ್ ಕೆಲಸ ಮಾಡಿದ್ರೆ ನೇರವಾಗಿ ಅವನ ಅಕೌಂಟ್ ದುಡ್ಡು ಹೋಗ್ತಾ ಇತ್ತು. ಇನ್ನು ಅದಿಲ್ಲ, ಈಗ ತೆಗೆದವ್ರೆ. ಅದನ್ನೇ ಮೊನ್ನೆ ವಿಶೇಷ ವಿಧಾನಸಭೆ ಕರೆದು ಸನ್ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯವರು ನಮ್ಮ ಒಪ್ಪಿಗೆ ಇಲ್ಲ ಇದಕ್ಕೆ, ಮೊದಲೇ ಏನಿತ್ತು ನರೇಗಾ ಅದನ್ನೇ ಮುಂದುವರಿಸಬೇಕು ಅಂತೇಳಿ ಒಂದು ರೆಸಲ್ಯೂಷನ್ ಮಾಡಿ ಕರ್ನಾಟಕ ರಾಜ್ಯದಲ್ಲಿ ಒಂದು ಕೇಂದ್ರ ಸರ್ಕಾರ ಕಳಿಸುವಂತ ಕೆಲಸ ಮಾಡಿದ್ವಿ ನಾವು. ಇವೆಲ್ಲ ಸುಮಾರು ಯೋಜನೆಗಳ ಕಾರ್ಯಕ್ರಮಗಳನ್ನ ಸರ್ಕಾರ ಬಂದ್ ಬಂದು ತಗೊಂಡಿದ್ದೀವಿ. ನಾನು ಒಂದು ಮಾತನ್ನು ಹೇಳ್ತೇನೆ, ಮತ್ತು ವಿಶೇಷವಾಗಿ ಕೆಜಹಳ್ಳಿ ಪಂಚಾಯತಿಯನ್ನು ಅಭಿವೃದ್ಧಿ ಮಾಡೋದಕ್ಕೆ, ಯಾಕಂದ್ರೆ ಇದು ಹೋಬಳಿ ಹೆಡ್ ಕ್ವಾರ್ಟರ್, ನಾವ್ ಏನ್ ಬೇಕಾದ್ರೂ ಮಾಡಬಹುದು. ನಾವು ಮಾಡ್ಲಿಲ್ಲ ಅಂದ್ರೆ ಹಳೇದು ನೆನಪು ಮಾಡ್ಕೊಂಡ್ರೆ ಕೆಜಹಳ್ಳಿ ಹೆಂಗಿತ್ತಪ್ಪ ಅಂತ, ಇವತ್ತು ಎಷ್ಟೆಲ್ಲ ಬದಲಾವಣೆಗಳಾಗ್ತಾ ಇದೆ ಅಂತ. ಇಂಥ ಬದಲಾವಣೆ ತರಬೇಕು. ಅದು ತರೋದಕ್ಕೆ ಸರ್ಕಾರ ಈಗ ತಾನೇ ಬೆಳಿಗ್ಗೆ ನಾನು ಜಿಲ್ಲಾ ಮಂತ್ರಿ ಹತ್ರ ಹೋಗಿ ಬಂದೆ. ನಲವತ್ತೊಂದು ಕೋಟಿ ನಮ್ಮ ಹಾಸ್ಪಿಟಲ್ಗೆ ಮಂಜೂರಾಗಿತ್ತು. ಮಾಲೂರು ಹಾಸ್ಪಿಟಲ್ ನಲವತ್ತೊಂದು ಕೋಟಿ ಮಂಜೂರಾಗಿತ್ತು. ಟೇಕಲ್ ರೋಡಲ್ಲಿ ಹತ್ತು ಎಕರೆ ಜಾಗ ಕೂಡ ಮಂಜೂರಾಗಿತ್ತು. ಈಗ ಕೆಲಸ ಶುರು ಮಾಡಬೇಕು. ಫೈನಾನ್ಸ್ ಅವರು ನಲವತ್ತೊಂದು ಕೋಟಿ ಕೊಡಕ್ಕಾಗಲ್ಲ, ನಾವು ಇಪ್ಪತ್ತೈದು ಕೋಟಿ ಕೊಡೋದು ಅಂತ ಒಂದು ಅಬ್ಜೆಕ್ಷನ್ ಹಾಕಿ ಕಳ್ಸ್ಬಿಟ್ಟಿದ್ರು.
ಇವತ್ತು ಸಿ ಎಂ ಹತ್ರ ನಾನು ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಹತ್ರ ಹೋಗಿ ಸಿ ಎಂ ಹತ್ರ ನಾನು ಬರಕ್ಕಾಗ್ತಾ ಇಲ್ಲ, ಫೈನಾನ್ಸಿಗೆ ಅಬ್ಜೆಕ್ಷನ್ ಹಾಕೊಂಡವ್ರೆ, ಸಿ ಎಂ ಅಂದ್ರೆ ನೀವು ಕ್ಲಿಯರ್ ಮಾಡಿಸ್ಬೇಕು, ನಾನು ಬರಕ್ಕಾಗಲ್ಲ, ಕಾರ್ಯಕ್ರಮ ಇದೆ ನನಗೆ ಅಂತೇಳಿ ಜಿಲ್ಲಾ ಜಿಲ್ಲಾ ಮಂತ್ರಿ ಅವ್ರ ಅವ್ರ ಕ್ಷೇತ್ರದಲ್ಲಿ ಒಂದು ಕಾರ್ಯಕ್ರಮ ಇದ್ರೂ ಕೂಡ ನೇರವಾಗಿ ಸಿ ಎಂ ಹತ್ರ ಹೋಗಿ ಅದನ್ನ ಕ್ಲಿಯರ್ ಮಾಡಿಸಿ, ನನ್ನ ಪಂಚಾಯತಿ ಒಳಗಡೆ ಇದ್ದಾಗ ಫೋನ್ ಮಾಡ್ತು ಜಿಲ್ಲಾ ಮಂತ್ರಿ, ಇಲ್ಲ ನಿಮ್ದು ನಲವತ್ತೊಂದು ಕೋಟಿ ಕೂಡ ಸಿ ಎಂ ಕ್ಲಿಯರ್ ಮಾಡಿ ಒಂದು ಫೈಲ್ ಕಳಿಸ್ಕೊಟ್ರು ಅಂತ. ಎಂತೆಂತ ಕಾರ್ಯಕ್ರಮ ತಗೊಂಡ್ರಿ, ಮೂರುವರೆ ಕಿಲೋಮೀಟರ್ ಫ್ಲೈಓವರ್, ನಾಲ್ಕು ಫೋರ್ ಫೋರ್ ಲೈನ್ ಕಾಂಕ್ರೀಟ್ ಹಾಸ್ಪಿಟಲ್, ಜಂಬ ಕೊಚ್ಕೋಬೇಕು, ಏಯ್ ನಮ್ಮ ನಂಜೇಗೌಡ ಎಂತ ಕೆಲಸ ಮಾಡ್ತಾವನೆ ಅಂತ. ಟೀಕೆ ಮಾಡೋರಿಗೆ ನಾನು ಹೇಳೋದಲ್ಲ, ನೀವೇ ಹೇಳ್ಬೇಕು, ನಮ್ಮ ಜನ ಹೇಳ್ಬೇಕು, ಅವಾಗೆ ನಾನು ಖುಷಿ ಪಡುತ್ತವ್ರು. ಇನ್ನು ಒಂದು ವರ್ಷ ಒಂದೂವರೆ ವರ್ಷದಲ್ಲಿ ಯಾವ ರಸ್ತೆ ಕೂಡ ಬಾಕಿ ಇರಲ್ಲ. ಎಷ್ಟು ಕೆಟ್ಟ ಕೆಟ್ಟ ರಸ್ತೆಗಳಿರ್ತೋ ಇವಾಗೆಲ್ಲ ಟೆಂಡರ್ಗಳಾಗದೆ ಕೆಲಸ ಪ್ರಾರಂಭ ಮಾಡ್ತಾ ಇದ್ದೀವಿ. ನನ್ನ ಪ್ರಕಾರ ಒಂದು ವರ್ಷದಲ್ಲಿ ಏನೇ ನಾನು ಹೇಳಿದ ಎಲ್ಲ ಕೆಲಸಗಳು ಕೂಡ ಕಂಪ್ಲೀಟ್ ಆಗಿರ್ತದೆ. ಅವತ್ತು ಡಿಸೈಡ್ ಮಾಡಿ ನಂಜೇಗೌಡರು ಬೇಕಾ ಇನ್ನೊಬ್ಬ ಬೇಕಾ ಅಂತ ಒಳ್ಳೆ ತಗೊಂಡಿದ್ದೀವಿ. ವಿಶೇಷವಾಗಿ ಇವತ್ತು ಕೆ ಜಿ ಹಳ್ಳಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಎಲ್ಲ ಮೆಂಬರ್ಸ್, ಉಪಾಧ್ಯಕ್ಷರು ಒಳ್ಳೆ ಒಂದು ಬಿಲ್ಡಿಂಗ್ ಅನ್ನ ಕಟ್ಟಿದ್ರಿ. ಮತ್ತೆ ಎಲೆಕ್ಷನ್ ಬರ್ತದೆ, ನಿಮ್ಗೆಲ್ಲರೂ ಕೂಡ ದೇವ್ರು ಒಳ್ಳೇದ್ ಮಾಡ್ಲಿ. ಇನ್ನೂ ಒಂದು ಸಾರಿ ನೀವು ಒಳ್ಳೆ ಒಳ್ಳೆ ಆಡಳಿತ ಕೊಡಂತವ್ರು. ನಮ್ಮ ಸ್ವಂತಕ್ಕೇನೋ ಮಾಡ್ಕೊಬೇಕು ಅಂತ ಬರೋರು ಯಾರು ಇರಲ್ಲ, ಎರಡನೇ ಸರಿ ಗೆಲ್ಲೋದಿಲ್ಲ ಬಿಡಿ. ಯಾಕಂದ್ರೆ ನಾವು ಕೂಡ ಮಂಡಲ ಪಂಚಾಯತಿ, ಗ್ರಾಮ ಪಂಚಾಯತಿ ನೋಡ್ಕೊಂಡ್ ಬಂದಿರೋ ನಾವು. ಒಳ್ಳೆ ಯಾರ ಕೆಲಸ ಮಾಡ್ಬೇಕು ಅಂತೇಳಿ ನಿಮ್ಗೆ ಆಸಕ್ತಿ ಇರ್ತದೆ, ಒಳ್ಳೆ ಕೆಲಸ ಮಾಡಿ ಮಾಡ್ಬೇಕು ಹಳ್ಳಿ ಜನಕ್ಕೆ ಅಂತ ಇರ್ತದೆ. ಅಂತವ್ರು ಮತ್ತೆ ಆಯ್ಕೆಯಾಗಿ ಬರ್ಲಿ ಅಂತೇಳಿ ಈ ವೇದಿಕೆ ಮುಖಾಂತರ ನಾನು ಹಾರೈಸ್ತಾ ಇದ್ದೀನಿ. ನಮಸ್ಕಾರ.
ಮಾನ್ಯ ಶಾಸಕ ನಿಮಿಷ ಕೂತ್ಕೋಬೇಕು.
ಆಮೇಲೆ ಇನ್ನೊಂದು ವಿಷಯ ಮರ್ತಿದ್ದೇನೆಂದ್ರೆ, ಈಗಾಗಲೇ ನಮ್ಮ ಗ್ರಾಮ ಪಂಚಾಯತಿ ಮೆಂಬರ್ಸ್, ಚೇರ್ಮನ್ರು, ವೈಸ್ ಚೇರ್ಮನ್ರು, ಈ ಮೆಂಬರ್ಸು ಫ್ರೀ ಸೈಟ್ ಕೊಡ್ಬೇಕು ಅಂತೇಳಿ ಮಾಡಿದ್ದಾರೆ ಮಾಡಿದ್ದಾರೆ. ಜಮೀನು ಕೂಡ ಗುರ್ಸಿದೀವಿ. ಹೌದಾ? ಎಲ್ಲಿ ಪಿ ಡಿ ಒ, ಎಲ್ಲಿ ಜಾಗ ಗುರ್ಸಿದ್ರಿ? ಇಲ್ಲಿ ಇಲ್ಲಿ ಅಲ್ಲೊಂದು, ಇಲ್ಲಿ ಇಲ್ಲಿ ಕೆ ಜಿ ಹಳ್ಳಿಯಲ್ಲಿ ತೊಂಬತ್ತ್ ಮೂರಲ್ಲಿ ಕೂಡ ಜಾಗ ಗುರ್ಸಿದ್ವಿ. ಮುಖ್ಯಮಂತ್ರಿ ಬರೋ ದಿವಸ ನಿಮ್ಗೆಲ್ಲರೂ ಕೂಡ ಯಾರ್ಯಾರಿಗೆ ಸೈಟ್ ಬೇಕೋ ಕೆ ಜಿ ಹಳ್ಳಿ ಪಂಚಾಯತಿನಲ್ಲಿ, ಕೆ ಜಿ ಹಳ್ಳಿಯಲ್ಲಿ ಯಾರ್ಯಾರಿಗೆ ಸೈಟ್ ಇರ್ಲಿಲ್ಲ ಅವ್ರಿಗೆಲ್ಲ ಕೂಡ ಹಕ್ಕುಪತ್ರಗಳು ಕೂಡ ಕೊಡ್ತಾ ಇದೀವಿ. ನಮಸ್ತೆ.
ಈಗ ಫಸ್ಟ್ ಎಪ್ಪತ್ಮೂರಲ್ಲಿ ನೂರ ನಲವತ್ತೆಂಟು ಆ ಅರ್ಜಿಗಳಿದೆ ಅಕ್ರಮ ಸಕ್ರಮದ್ದು ಹಕ್ಕುಪತ್ರ ವಿಚಾರಣೆ ಇವತ್ತಿಗೆ ಕೊಡ್ಬೇಕಂತ ಅನ್ಕೊಂಡಿದ್ದೆ ಅಣ್ಣವರು. ಅದು ಸಿ ನೈಂಟಿ ಫೋರ್ ಸಿನ ಅದು ಸಿ ಎಂ ಪ್ರೋಗ್ರಾಮ್ ಕೊಡ್ಬೇಕಂತ ಅಣ್ಣವರು ಇಕ್ಕಿದ್ದಾರೆ. ಅವತ್ತು ಎಲ್ಲರೂ ಬಂದ್ರೆ ಅವತ್ತು ಹಕ್ಕುಪತ್ರ ಕೊಟ್ಟವರು ಅಣ್ಣವ್ರು ಹೇಳ್ತಾರೆ ಸರ್, ನಿಮಿಷ.
ಸರಿಯಪ್ಪ,
ನೂರ ನಲವತ್ನಾಲ್ಕು ಇದೆ ಅಣ್ಣ ಕೆ ಜಿ ಡಿ ಪಂಚಾಯತಿಗೆ.
ನೋಡಿ, ನಿಮ್ಮ ಮುರುಗೇಶು ನಮ್ಮ ಮೆಂಬರ್ಸು ನೈಂಟಿ ಫೋರ್ ಸಿ ನೀವು ಯಾರು ಹಾಕಿದ್ರಿ ಎಲ್ಲರದು ಸ್ಯಾಂಕ್ಷನ್ ಆಗಿದೆ. ಇವತ್ತೇ ಕೊಡಬೇಕು ಅಂತಿದ್ದ. ಇದನ್ನ ಹಕ್ಕುಪತ್ರಗಳೆಲ್ಲ ಮುಖ್ಯಮಂತ್ರಿ ಬರೋ ದಿವಸ ಮುಖ್ಯಮಂತ್ರಿ ಕಡೆಯಿಂದ ಕೊಡಿಸ್ಬೇಕು ಅಂತ ಏನೋ ನೈಂಟಿ ಮತ್ತೆ ಸೈಟ್ ಲೆಸ್ ಮಾಲೂರು ತಾಲೂಕಲ್ಲಿ ಸುಮಾರು ಹತ್ತು ಸಾವಿರ ಜನಕ್ಕೆ ಹಕ್ಕುಪತ್ರ ಕೊಡ್ತಾ ಇದ್ದೀವಿ. ಹತ್ತು ಸಾವಿರ ಜನಕ್ಕೆ ಸೈಟ್ ಲೆಸ್ ಮತ್ತೆ ನೈಂಟಿ ಫೋರ್ ಸಿ ಕೊಡ್ತಾ ಇದ್ದೀವಿ.
ಹಲೋ ಹಲೋ
ಮೂವತ್ತೊಂದನೇ ತಾರೀಕು ಮುಖ್ಯಮಂತ್ರಿ ಮುಖಾಂತರ ನಾನು ಈಗಾಗಲೇ ಸ್ಯಾಂಕ್ಷನ್ ಆಗಿದೆ, ಎಲ್ಲರದು ಸ್ಯಾಂಕ್ಷನ್ ಆಗಿದೆ. ಆ ಹಕ್ಕುಪತ್ರಗಳು ಕೊಡಿಸುವಂತ ಮೂವತ್ತೊಂದನೇ ತಾರೀಕು ಕಾರ್ಯಕ್ರಮ ಇರ್ತದೆ.
ಮತ್ತು ಅದ್ರ ಜೊತೆ ನಮ್ಮ ನಿವೃತ್ತಿಯವರಿಗೆ ಒಂದು ಸನ್ಮಾನ ಮಾಡ್ಬೇಕಣ್ಣ ದಯವಿಟ್ಟು ಅಂತದೆ.
ಅಣ್ಣ ಒಂದೇ ಒಂದ್ ನಿಮಿಷ ಅಧ್ಯಕ್ಷ, ಕೂತ್ಕೋ ಒಂದ್ ನಿಮಿಷ. ನೋಡಿ, ದಯವಿಟ್ಟು ಮಂಗಾಕ್ನವರು ನಿವೃತ್ತ ಒಂದು ಒಂದೇ ನಿಮಿಷ
ನನಗಲ್ಲಿ ಅಪ್ಸ್ಟೇರ್ಸ್ ಮೀಟಿಂಗ್ ಇದೆ.
ಮೈಕ್ ಕೊಡಪ್ಪ ಇದು. ಮಂಗಕ್ಕ ಬರ್ರಿ ಸರ್, ಮುನಿಯಂಕಪ್ಪ ಸರ್ ದಯವಿಟ್ಟು ವೇದಿಕೆ ಮೇಲೆ ಬರ್ಬೇಕು, ಗುರಪ್ಪ ಸರ್ ವೇದಿಕೆ ಮೇಲೆ ಬರ್ಬೇಕು, ರಾಮಮೂರ್ತಿ ಸರ್ ವೇದಿಕೆ ಮೇಲೆ ಬರ್ಬೇಕು, ನಮ್ಮೆಲ್ಲ ಕೂಡ. ಹಲೋ, ದಯವಿಟ್ಟು ಮಲ್ಲಕ್ನು ಸಾವಿತ್ರಕ್ಕನು ಎಲ್ರು ದಯವಿಟ್ಟು ಶಾಸಕರೇ ಒಂದು ಇಪ್ಪತ್ತು ಇಪ್ಪತ್ತೈದು ಜನ ನಿವೃತ್ತ ಇವರಿಗೆ ವೇದಿಕೆ ಸ್ವಲ್ಪ ಬಿಟ್ಕೊಡ್ಬೇಕು ಗಣ್ಯರು ವೇದಿಕೆಯನ್ನ. ಸುಬ್ರಹ್ಮಣ್ಯ ಅಣ್ಣು, ಬಾಬಣ್ಣು, ಆ ನಮ್ಮ ಲಕ್ಷ್ಮಣ್ಣು, ರಾಮಮೂರ್ತಿ ಅಣ್ಣು, ನೀ ಕರಿಯಪ್ಪ, ಪ್ರಕಾಶ್, ಸ್ವಲ್ಪ ಕೊಡ್ಬೇಕು, ಅಲ್ಲೇ ಇರ್ಬೇಕು, ನಿಮ್ ಮೆಂಬರ್ಸ್ ಎಲ್ಲ ಅಲ್ಲೇ ಇರ್ಬೇಕು ದಯವಿಟ್ಟು ಸರ್. ಆದರದ ಸ್ವಲ್ಪ ಸಿನಾಣವರು, ಪ್ರಾಕ್ಟೀಸ್ ಸಿನಾಣವರು ಬನ್ನಿ, ಸ್ವಲ್ಪ ಬೇಗ ಬೇಗ ಬರ್ಬೇಕು. ಶಾಸಕರು ಸಿ ಎಂ ಅವ್ರನ್ನ ಭೇಟಿ ಮಾಡಕ್ ಹೋಗ್ತಾ ಇರೋದ್ರಿಂದ ಅವರೇ ನಿಮಗೆ ಸ್ವಾಗತವನ್ನ ಮಾಡ್ತಕ್ಕಂಥದ್ದು ಸನ್ಮಾನ. ಬರ್ರಿ ದಯವಿಟ್ಟು, ನಾವು ಯಾರು ಕರೆದಿದ್ದೀವಿ ಮಲ್ಲಕ್ನಲ್ಲಿ ಬರ್ರಿ, ನೀಲಕ್ಕನ್ ಕರಿ ಬನ್ನಿ ಮೇಡಮ್. ಚಂದ್ರಲವ ಬಾ, ವೆಂಕಟೇಶಣ್ಣ ಕುತ್ಕೊಳ್ಳಿ. ಯಾವ ಸರ್ ಪ್ರಕಾಶ್ ಕುಡ್ಸಪ್ಪ ಅಧ್ಯಕ್ಷರಲ್ಲೇ, ನೀನ್ ಬಾಪ ಅಧ್ಯಕ್ಷರೇ ಇಲ್ಲಿ ಬಾ, ಒಂದ್ ಕಡೆಯಿಂದ ಕುಡ್ಸು. ಸ್ವಲ್ಪ ಊಟ ಮಾಡಕ್ ನಡೀರಿ, ಯಾರು ಹೋಗ್ಬಾರ್ದು, ಊಟ ಮಾಡ್ಕೊಂಡು ಹೋಗ್ಬೇಕು ದಯವಿಟ್ಟು. ಒಂದ್ ಐದ್ ನಿಮಿಷ ಶಾಲು ತಗೊಂಬರ್ರಿ. ಭೈರಪ್ಪ ಏನ್ ಮಾಡ್ತಾ ಇದ್ದ ಭೈರಪ್ಪ? ಚೆನ್ನಾಗ್ ಬಾಯಿಲಿ ಬೇಗ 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 ಕೊಡ್ರಿ. ನಾವ್ ಯಾರನ್ನ ಮರ್ತಿದ್ದೀರ ದಯವಿಟ್ಟು, ಇದ್ದೀರಲ್ಲ ಮನೆಯಲ್ಲಿ ಅವರೆಲ್ಲ ವೇದಿಕೆ ಮೇಲೆ ಬರ್ಬೇಕು. ಪ್ರಭಾಕರಣ ಬಾ, ಶಿವ ಬಾ,
ಮತ್ತೆ ಎಲ್ಲರಿಗೂ ವೆಜ್ಜು ನಾನ್ ವೆಜ್ ಎರಡು ಊಟ ಇದೆ.
ಜೆ ಸಿ ಬಿ ವೆಂಕಟೇಶಣ್ಣ ಬಾ.
ವೆಜ್ ಮೇಲೆ ಹೋಗೋರು ವೆಜ್ ಊಟ ಮಾಡ್ಬೋದು.
ಏ ನಮ್ಮ ಮೇಡಮ್ ಪಿ ಟಿ ಟೀಚರ್ ಅವರು ದಯವಿಟ್ಟು ವೇದಿಕೆ ಮೇಲೆ ಬರ್ಬೇಕು, ಸಾವಿತ್ರಕ್ಕನ ವೇದಿಕೆ ಮೇಲೆ ಬರ್ಬೇಕು. ರಿಟೈರ್ಡ್ ಆಗಿರ್ತಕ್ಕಂಥವರು ದಯವಿಟ್ಟು ಕಾಣಿಸ್ತಾ
ವಾಟರ್ ಮ್ಯಾನ್ ಸ್ವಲ್ಪ ಬನ್ನಿ, ನಿಮಿಷ ಇದೆ ಮೂಮೆಂಟ್.
ಎಲ್ಲರೂ ಕೂಡ ವೇದಿಕೆ ಮೇಲೆ ಬರ್ಬೇಕು. ಮೂಮೆಂಟ್ಸ್ ಕೊಡಿ, ಸ್ವಲ್ಪ ಇಲ್ಲಿ ವೇದಿಕೆ ಬಿಟ್ಕೊಡ್ಬೇಕು ದಯವಿಟ್ಟು. ಯಾರನ್ನ ಮರ್ತಿದ್ರೆ ನಮ್ಮ ಶಾಸಕರು ಎಲ್ಲ ನಿವೃತ್ತರನ್ನ, ಕೆ ಜಿ ಹಳ್ಳಿ ಗ್ರಾಮದ ಎಲ್ಲ ನಿವೃತ್ತರನ್ನ, ಪಂಚಾಯಿತಿಯ ನಾಣಮ್ಮ ಮೇಡಮ್ ಅವರು ಎಲ್ರಿಗೂ ಕೂಡ ಸನ್ಮಾನವನ್ನ ಮಾಡ್ತಾ ಇದ್ದಾರೆ. ಅವರಿಗೆ ಒಳ್ಳೇದಾಗ್ಲಿ. ನಮ್ಮ ವಿಧಾನ ಪರಿಷತ್ ಸದಸ್ಯರು ಇಷ್ಟೊಂದು ಫ್ರೀ ಮಾಡ್ಕೊಂಡು ಇದಕ್ಕೆ ಮೈಕ್ ಕೊಡಪ್ಪ ದಯವಿಟ್ಟು, ಒಂಚೂರು ಬನ್ನಿ.
ಅಧ್ಯಕ್ಷ ಯಾವ್ದಾದ್ರು ಮರ್ತಿದ್ರೆ ನೋಡ್ಕೊಳ್ರಿ. ನಿಧಾನಕ್ಕೆ. ಏನಕ್ಕಪ್ಪ ಅಷ್ಟು ಅರ್ಜೆಂಟ್ ಬೀಳ್ತೆ ಸರ್?
ಯಾರು ಹಾಕೋದ್ರು ನಿವೃತ್ತರಾದ್ರು ದಯವಿಟ್ಟು ಮೇಲೆ ವೇದಿಕೆ ಬರಬೇಕು.
ಫೋಟೋ ಇಡ್ತಾರೆ, ನಿಂತ್ಕೊಳ್ರಿ. ಚಂದನ್ ಹಿಂದೆ ಬಾ, ಸುನಿ ಹಿಂದೆ ಬಂದ್ಬಿಡ್ರಿ ಸರ್, ಭಕ್ತಿ ಶ್ರೀನಿವಾಸ್ ಹಿಂದೆ ಬಂದ್ಬಿಡ್ರಿ. ಲಕ್ಷ್ಮೀ ಸರ್, ದಯವಿಟ್ಟು ಯಾರಾದ್ರೂ ಮಿಸ್ ಆಗಿದ್ರೆ ವೇದಿಕೆ ಮೇಲೆ ಬರಬೇಕು. ದಿನೇಶ್ ಅಣ್ಣವರು ಶಾಸಕರಿಗೆ ಮತ್ತು ವಿಧಾನ ಪರಿಷತ್ ಸದಸ್ಯರಿಗೆ ಎಲ್ಲ ನಮ್ಮ ನಿವೃತ್ತ ನೌಕರರನ್ನ ಸನ್ಮಾನ ಮಾಡಿ ನಮ್ಮ ಚಂದ್ರಪ್ಪ ಸರ್, ನಮ್ಮ ತಲುಪ ಮೇಡಮ್ ಅವರು ಬರಬೇಕು. ಜಯಕ.